ರಾಜ್ಯದಲ್ಲಿ ಪೊಲೀಸರು ಡ್ರಗ್ಸ್ ಮುಕ್ತ ಕರ್ನಾಟಕ, ಡ್ರಗ್ಸ್ ಮುಕ್ತ ಭಾರತ ಅಂತ ಸಾಕಷ್ಟು ಆಂದೋಲನ ಮತ್ತು ಒಂದಷ್ಟು ಕಾರ್ಯಕ್ರಮಗಳನ್ನು ಮಾಡ್ಕೊತಾ ಬರ್ತಾ ಇರ್ತಾರೆ. ಆದರೆ ಪೊಲೀಸರೇ ಡ್ರಗ್ಸ್ ಮಾರಾಟ ಮಾಡೋದಕ್ಕೆ ಒಂದು ಶ್ರೀರಕ್ಷೆ ಆದರೆ ಹೇಗಿರುತ್ತೆ? ಇವತ್ತು ಆ ಒಂದು ಸ್ಟೋರಿ ಬಗ್ಗೆ, ಇಂಟ್ರೆಸ್ಟಿಂಗ್ ಸ್ಟೋರಿ ಬಗ್ಗೆ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇದು ಆಗಿರ್ತಕ್ಕಂಥದ್ದು ಆರ್ ಆರ್ ನಗರ ಪೊಲೀಸ್ ಠಾಣೆ ಲಿಮಿಟ್ಸಲ್ಲಿ ಸುಮಾರು ಅಂದರೆ ಡ್ರಗ್ಸ್ ಮಾರಾಟಕ್ಕೆ ಹನ್ನೊಂದು ಜನ ಶ್ರೀರಕ್ಷೆ ಆಗಿದ್ದಾರೆ ಅಂತೇಳಿ ಹನ್ನೊಂದು ಜನ ಪೊಲೀಸರನ್ನು ಸಸ್ಪೆಂಡ್ ಮಾಡಿರುವಂಥ ಘಟನೆ ಇವಾಗ ನಡೆದಿರ್ತಕ್ಕಂಥದ್ದು. ಅದು ಕರ್ನಾಟಕದ ಬೆಂಗಳೂರಲ್ಲೇ ನಡೆದಿರ್ತಕ್ಕಂಥ ಘಟನೆ. ಈ ಪ್ರಕರಣದ ಹಿನ್ನೆಲೆ ಅನ್ನೋದ್ರ ಬಗ್ಗೆ ಆಮೇಲೆ ಹೇಳ್ತಾ ಹೋಗ್ತೀನಿ. ಆದರೆ ಅದಕ್ಕೂ ಮುಂಚೆ ಈ ಒಂದು ಪ್ರಕರಣದಲ್ಲಿ ಸಿಲುಕಿರ್ತಕ್ಕಂಥ ಹನ್ನೊಂದು ಜನ ಪೊಲೀಸರು ಒಂದು ಚಾಮರಾಜಪೇಟೆ ಪೊಲೀಸರು ಮತ್ತು ಜೆ ಜೆ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪೊಲೀಸರು, ಇವರೆಲ್ಲನೂ ಸಹ ಏನು ಡ್ರಗ್ಸನ್ನು ಮಾರಾಟ ಮಾಡೋದಕ್ಕೆ ಆ ಒಂದು ಆರೋಪಿಗಳಿಗೆ ಒಂದು ಕುಮ್ಮಕ್ಕನ್ನು ಕೊಟ್ಟು ಮತ್ತು ಅವರಿಗೆ ಶ್ರೀರಕ್ಷೆಯಾಗಿ ಅವ್ರು ಏನೇ ಮಾಡಿದ್ರು ಕೂಡ ಕಣ್ಣಿದ್ದು ಕುರುಡರಂತೆ ಕುತ್ಕೊಂಡು ಅವ್ರು ಏನೇ ಮಾಡಲಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಬರ್ತಾ ಇದ್ರು. ಈ ಒಂದು ಪ್ರಕರಣದಲ್ಲಿ ಈಗ ಹನ್ನೊಂದು ಜನ ಸಿಲ್ಕೊಂಡಿರ್ತಾರೆ. ಹನ್ನೊಂದು ಜನನ ಈಗ ಡಿ ಸಿ ಪಿ ಗಿರೀಶ್ ಅವರು ಮತ್ತೆ ಸೀಮಂತ್ ಕುಮಾರ್ ಸಿಂಗ್ ಅವರು ಅವ್ರನ್ನ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು. ಅಂದರೆ ಚಾಮರಾಜಪೇಟೆಯಲ್ಲಿ ಪ್ರತಿನಿತ್ಯವಾಗಿ ಒಂದು ಗಾಂಜಾ ಮಾರಾಟದಿರ್ಬೋದು ಅಥವಾ ಬೇರೆ ಯಾವುದೇ ವಿಚಾರದಿರ್ಬೋದು, ಅಲ್ಲಿನ ಪೊಲೀಸರು ಒಂದು ನಾಲ್ಕು ಜನ ಯಾವುದೇ ಕಾರಣಕ್ಕೂ ಸಹ ತಲೆ ಕೆಡ್ಸ್ಕೊಡ್ತಾ ಇರೋದಿಲ್ಲ. ಆದರೆ ಈಗ ಆರ್ ಆರ್ ನಗರ ಪೊಲೀಸರು ಹೇಗೆ ಅವರನ್ನ ಏನು ಒಂದು ತನಿಖೆ ಮಾಡಿ ಹೇಗೆ ಅವ್ರನ್ನ ಸಸ್ಪೆಂಡ್ ಮಾಡಿರೋ ಅನ್ನೋದು ಹೇಳ್ತಾ ಹೋಗೋದಾದ್ರೆ, ಇಲ್ಲಿ ಆರ್ ಆರ್ ನಗರದಲ್ಲಿ ಒಂದು ಪ್ರತಿಷ್ಠಿತ ಕಾಲೇಜ್, ಅಂದರೆ ಎರಡು ಪ್ರತಿಷ್ಠಿತ ಕಾಲೇಜಲ್ಲಿ ಆ ಡ್ರಗ್ಸ್ ಮಾರಾಟದ ಆರೋಪಗಳು ಸಹ ಸಾಕಷ್ಟು ಕೇಳಿ ಬರ್ತಾ ಇರ್ತವೆ. ಆ ಹಿಂದೆ ಪಬ್ಲಿಕ್ ಕೂಡ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿರೋ, ಅಂದರೆ ಇಲ್ಲಿನ ಕಾಲೇಜು ವಿದ್ಯಾರ್ಥಿಗಳು ಪ್ರತಿನಿತ್ಯ ಡ್ರಗ್ಸ್ ಡ್ರಗ್ಸ್ ಮತ್ತೆ ಗಾಂಜಾ ಮಾರ ಗಾಂಜಾದಲ್ಲಿ ನಶೆಯಲ್ಲಿ ತೇಲ್ತಾ ಇರ್ತಾರೆ, ಹಾಗಾಗಿ ಅವ್ರ ಮೇಲೆ ಏನೋ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಿ ಅಂತ ಆರ್ ಆರ್ ನಗರ ಪೊಲೀಸರು ಮೊದಲೇದ ಒಂದು ಎರಡು ಕಂಪ್ಲೇಂಟ್ಗಳು ಬಂದಿರ್ತವೆ. ಆ ಸಮಯದಲ್ಲಿ ಒಂದು ತನಿಖೆ ಮಾಡ್ಬೇಕಂತೇಳಿ ಅನ್ಕೊಂಡಿರ್ತಾರೆ. ಆದರೆ ಆ ಒಂದು ಕಂಪ್ಲೇಂಟ್ ಇನ್ನೂ ಹೆಚ್ಚಾಗ್ತಾ ಹೋಗ್ತದೆ. ರಾಜ್ಯದಲ್ಲಿ ಪೊಲೀಸರು ಡ್ರಗ್ಸ್ ಮುಕ್ತ ಕರ್ನಾಟಕ, ಡ್ರಗ್ಸ್ ಮುಕ್ತ ಭಾರತ ಅಂತ ಸಾಕಷ್ಟು ಆಂದೋಲನ ಮತ್ತು ಒಂದಷ್ಟು ಕಾರ್ಯಕ್ರಮಗಳನ್ನು ಮಾಡ್ಕೊತಾ ಬರ್ತಾ ಇರ್ತಾರೆ. ಆದರೆ ಪೊಲೀಸರೇ ಡ್ರಗ್ಸ್ ಮಾರಾಟ ಮಾಡೋದಕ್ಕೆ ಒಂದು ಶ್ರೀರಕ್ಷೆ ಆದರೆ ಹೇಗಿರುತ್ತೆ? ಇವತ್ತು ಆ ಒಂದು ಸ್ಟೋರಿ ಬಗ್ಗೆ, ಇಂಟ್ರೆಸ್ಟಿಂಗ್ ಸ್ಟೋರಿ ಬಗ್ಗೆ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇದು ಆಗಿರ್ತಕ್ಕಂಥದ್ದು ಆರ್ ಆರ್ ನಗರ ಅದು ಸಲ್ಮಾನ್ ಎಂತಕ್ಕಂಥ ಪೆಡ್ಲರ್. ಸೊ ಅವನನ್ನ ಬಂಧಿಸ್ತಾರೆ ಪೊಲೀಸರು. ಅವನನ್ನ ಬಂಧಿಸಿ ಅವನಷ್ಟು ಒಂದಷ್ಟು ಅಂದರೆ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಅವನನ್ನು ಅರೆಸ್ಟ್ ಮಾಡಿ ಅವನು ವಿಚಾರಣೆಗೆ ಸಹ ಒಳಪಡಿಸ್ತಾರೆ. ಈ ಸಂದರ್ಭದಲ್ಲಿ ಅಂದರೆ ಎಲ್ಲಿ ಎಲ್ಲಿಂದ ಅವನು ಡ್ರಗ್ಸನ್ನು ತೆಗೆದುಕೊಂಡ್ಬರ್ತಾರೆ ಮತ್ತು ಹೇಗೆಲ್ಲ ಮಾರಾಟ ಮಾಡ್ತಾರೆ ಅನ್ನೋದ್ರ ಬಗ್ಗೆ ವಿಚಾರಣೆಯಲ್ಲಿ ಬಾಯಿ ಬಿಡ್ತಾ ಹೋಗ್ತಾರೆ. ಆದರೆ ಇವರಿಗೆ ಒಂದು ಪ್ರಮುಖ ಒಂದು ಅನುಮಾನ ಬರುತ್ತೆ. ಯಾಕಂತಂದರೆ ಇಷ್ಟೊಂದು ರಾಜಾರೋಷವಾಗಿ ಹೇಗೆಲ್ಲ ಡ್ರಗ್ಸನ್ನು ಮಾರಾಟ ಮಾಡ್ತಾ ಇದ್ದಾರೆ, ಇವ್ರಿಗೆ ಏನೋ ಭಯನ ಅನ್ನೋದಿಲ್ವಾ ಅನ್ನೋದ್ರ ಬಗ್ಗೆ ವಿಚಾರಿಸ್ತಾ ಹೋದಾಗ ಇವ್ರಿಗೆ ಶ್ರೀರಕ್ಷೆಯಾಗಿ ಇರ್ತಕ್ಕಂಥ ಒಂದು ಪೊಲೀಸರು ಸಹ ಒಂದು ಹೆಸರು ಸಹ ಬರ್ತದೆ. ಅವರು ಯಾರ್ಯಾರು ಅನ್ನೋದು ಸಹ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅಂದ್ರೆ ಆರ್ ಆರ್ ಒಂದು ಚಾಮರಾಜಪೇಟೆ ಮತ್ತು ಜೆ ಜೆ ಪೇಟೆಯ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವ್ರು. ಅಂದ್ರೆ ಈಗ ಚಾಮರಾಜಪೇಟೆಯ ಇನ್ಸ್ಪೆಕ್ಟರ್ ಆಗಿರ್ತಾರೆ T Manjana, H C Ramesh, H C Shivaraj ಸಿಬ್ಬಂದಿ ಮತ್ತು ಮಧುಸೂದನ್ ಶಂಕರ್ ಬೆಳಗಲಿ ಮತ್ತೆ ಆನಂದ್ ಸಸ್ಪೆಂಡ್ ಆಗಿರ್ತಕ್ಕಂಥವ್ರು. ಅಂದ್ರೆ ಇವರೆಲ್ಲನೂ ಸಹ ಚಾಮರಾಜಪೇಟೆ ಪೊಲೀಸ್ ಸ್ಟೇಷನ್ ಅವರು. ಅದ್ರ ಜೊತೆಯಲ್ಲಿ ಜೆ ಜೆ ನಗರ ಪೊಲೀಸ್ ಠಾಣೆ ಸಿಬ್ಬಂದಿಗಳು ಸಹ ಈಗ ಸಸ್ಪೆಂಡ್ ಆಗಿರ್ತಕ್ಕಂಥವ್ರು. ಅದರಲ್ಲಿ Basavanagouda, A S Adakumar, H C Anand ಸೇರಿ ನಾಲ್ಕು ಜನ ಸಸ್ಪೆಂಡ್ ಅನ್ನ ಜೆ ಜೆ ನಗರ ಅಂದ್ರೆ ಜೆ ಜೆ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರ್ತಕ್ಕಂಥ ನಾಲ್ಕು ಜನರನ್ನ ಸಸ್ಪೆಂಡ್ ಅನ್ನು ಮಾಡಿರ್ತಕ್ಕಂಥ. ಅಂದ್ರೆ ಇವರು ಈ ಪ್ರಕರಣದಲ್ಲಿ ಏನಪ್ಪಾ ಅಂತಂದ್ರೆ ಈ ಕುಮ್ಮಕ್ ಕೊಟ್ಟಿರ್ತಾರೆ. ಅಂದ್ರೆ ಪೊಲೀಸರು ಇವರು ಯಾರೋ ಡ್ರಗ್ ಪೆಡ್ಲರ್ಗಳಿಂದ ಒಂದಷ್ಟು ಏನು ಹಣವನ್ನು ಪಡ್ಕೊಂತಾರೆ, ಅಂದ್ರೆ ಲಂಚವಾಗಿ ಸ್ವೀಕಾರ ಮಾಡ್ಕೊಂತಾ ಇರ್ತಾರೆ. ನೀವೇನೇ ಮಾಡಿದ್ರು ಕೂಡ ನಾವು ನೋಡೋದಿಲ್ಲ, ಕಣ್ಣು ಮುಚ್ಕೊಂಡು ಕುತ್ಕೊಂತೀವಿ ಅನ್ನೋ ತರ ಇವರು ಸಪೋರ್ಟ್ ಮಾಡ್ತಾ ಬರ್ತಾ ಇರ್ತಾರೆ. ಅಂದ್ರೆ ಇವ್ರಿಗೆ ಪ್ರತಿನಿತ್ಯ ಮಾಮೂಲಿ ಅನ್ನೋದು ಫಿಕ್ಸ್ ಇರ್ತದೆ. ಒಂದು ತಿಂಗಳಿಗೆ ಇಷ್ಟು ಮಾಮೂಲಿ ಕೊಡ್ಲೇಬೇಕು ನಮ್ಗೆ ಅಂತೇಳಿ ಮಾತಾಡ್ಕೊಂಡಿದ್ದಾರೆ. ಅಂದ್ರೆ ತಿಂಗಳಿಗೆ ಮೂರಿಂದ ನಾಲ್ಕು ಲಕ್ಷ ಅಷ್ಟು ಹಣವನ್ನು ಕೊಡ್ಬೇಕಂತೇಳಿ ಇವ್ರು ಮಾರಾಟ ಮಾಡ್ಕೊ ಅಂದ್ರೆ ಒಂದು ವ್ಯವಹಾರ ಮಾಡ್ಕೊಂಡಿರ್ತಾರೆ. ಇದರಲ್ಲಿ ಹೇಗೆ ಅಂತಂದ್ರೆ ಆ ಒಬ್ಬ ಕಾನ್ಸ್ಟೇಬಲ್ಗೆ ಇಷ್ಟು, ಹೆಡ್ ಕಾನ್ಸ್ಟೇಬಲ್ಗೆ ಇಷ್ಟು, ಎ ಎಸ್ ಐಗೆ ಇಷ್ಟು, ಮತ್ತೆ ಇನ್ಸ್ಪೆಕ್ಟರ್ ಇಷ್ಟು, ಈ ರೀತಿಯಾಗಿ ಒಂದು ಏನು ಒಂದು ಮಾಮೂಲಿಯನ್ನು ಫಿಕ್ಸ್ ಮಾಡ್ಕೊಂಡು ಅವ್ರಿಗೆ ಅಂದ್ರೆ ಏನು ಪೆಡ್ಲರ್ಗಳಿಗೆ ಏನಿದ್ದಾರೆ ಅವ್ರಿಗೆ ಶ್ರೀರಕ್ಷೆಯಾಗಿ ನಿಂತ್ಕೊಂಡಿರ್ತಾರೆ. ಇವೆಲ್ಲ ನೋಡಿದಾದ ಬಳಿಕ ಈ ಕಂಪ್ಲೇಂಟ್ಗಳು ದೂರು ಅಂದ್ರೆ ಹೆಚ್ಚಾದ ಬಳಿಕ ಇವ್ರನ್ನೆಲ್ಲ ಅರೆಸ್ಟ್ ಮಾಡಿ ಇವ್ರು ಯಾರ್ಯಾರು ಹಿಂದೆ ಹಿಂದೆಗಡೆ ಇದ್ದಾರೆ ಅಂದಾಗ ಪ್ರತಿನಿತ್ಯ ಅಂದ್ರೆ ಒಬ್ಬೊಬ್ರು ಒಂದೊಂದ್ ಥರ ಏನು ಅಲ್ಲಿರ್ತಕ್ಕಂಥ ಪೆಡ್ಲರ್ ಹೆಸರುಗಳು ಹೇಳ್ತಾ ಬರ್ತಾರೆ. ಆ ಸಂದರ್ಭದಲ್ಲಿ ಆ ಇದರಲ್ಲಿ ಆರ್ ಆರ್ ನಗರ ಪೊಲೀಸ್ ಠಾಣೆಯವರು ಬಿಟ್ಟು ಬೇರೆ ಸ್ಟೇಷನ್ ಅಂದ್ರೆ ಚಾಮರಾಜಪೇಟೆ ಮತ್ತೆ ಜೆ ಜೆ ನಗರದ ಪೊಲೀಸರು ಈ ಒಂದು ಪ್ರಕರಣದಲ್ಲಿ ಸಿಲ್ಕೊಂಡಿರೋದು ಸಹ ಗೊತ್ತಾಗ್ತದೆ. ಅದೇ ಸಂದರ್ಭದಲ್ಲಿ ಈ ಒಂದು ಪ್ರಕರಣದ ಮಾಹಿತಿಯನ್ನ ಪಶ್ಚಿಮ ವಿಭಾಗದ ಎ ಸಿ ಪಿ ಆಗಿರ್ತಕ್ಕಂಥ ಭರತ್ ರೆಡ್ಡಿ ಅವರು ಡಿ ಸಿ ಪಿ ಅವರಿಗೆ ತಿಳಿಸ್ತಾರೆ. ಆ ಸಂದರ್ಭದಲ್ಲಿ ಎ ಸಿ ಪಿ ಚಂದನ್ ಅವ್ರಿಗೂ ಸಹ ಮತ್ತೊಮ್ಮೆ ಪರಿಶೀಲನೆ ಮಾಡುವಂತೆ ಒಂದು ಮಾಹಿತಿಯನ್ನು ಕೊಡ್ತಾರೆ. ಈ ಸಂದರ್ಭದಲ್ಲಿ ಆ ಈ ಏನು ಮಾಹಿತಿಯನ್ನು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಇವರೆಲ್ಲರೂ ಸಹ ಭಾಗಿಯಾಗಿರೋದು ಸಹ ಗೊತ್ತಾಗುತ್ತೆ. ಈ ಒಂದು ಮಾಹಿತಿ ಕಮಿಷನರ್ ಅವ್ರಿಗೆ ತಿಳಿಸಿ ಕಮಿಷನರ್ ಅವರು ಆ ಈಗ ಏನು ಸ ಜಯಣ್ಣ ಅವ್ರನ್ನ ಈಗ ಸಸ್ಪೆಂಡ್ ಮಾಡಿರ್ತಕ್ಕಂಥ, ಅದ್ರ ಜೊತೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಹನ್ನೊಂದು ಜನರನ್ನ ಸಸ್ಪೆಂಡ್ ಮಾಡಿ ಈಗ ಒಂದು ಆದೇಶವನ್ನು ಸಹ ಮಾಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಒಂದೇ ಒಂದು ಅಂದ್ರೆ ಆ ಟ್ಯಾಬ್ಲೆಟ್ ಅಂದ್ರೆ ಈ ಡ್ರಗ್ಸ್ ಟ್ಯಾಬ್ಲೆಟ್ಗಳಿಂದ ಹನ್ನೊಂದು ಜನ ಏನು ಸಸ್ಪೆಂಡ್ ಆಗಿದ್ದಾರೆ, ಇವರೆಲ್ಲರೂ ಸಹ ಬೆಂಗಳೂರಿನ ಪೊಲೀಸರು ಮತ್ತೆ ಬೆಂಗಳೂರಿನಲ್ಲಿ ಇರ್ತಕ್ಕಂಥವ್ರೆ. ಇವರೆಲ್ಲನೂ ತಮ್ಮ ಮನೆ ಮತ್ತೆ ಮಠ ಕಾಪಾಡಿಕೊಳ್ಳೋದಕ್ಕೋಸ್ಕರ ಯಾವ ರೀತಿಯಾಗಿ ಒಂದು ಡ್ರಗ್ಸ್ ಅನ್ನ ಮಾರಾಟ ಮಾಡ್ತಾರೆ ಮತ್ತೆ ಅವ್ರಿಗೊಂದು ಗ್ಯಾಂಗ್ ಯಾವ ರೀತಿ ಕುಮ್ಮಕ್ ಕೊಡ್ತಾ ಇರೋ ಅಂತ ಸಹ ನೋಡ್ಬೋದು. ಅಂದ್ರೆ ಆ ಈ ಒಂದು ಅಂದ್ರೆ ಡ್ರಗ್ಸ್ ಅನ್ನ ಅವ್ರ ಅವರ ಕುಟುಂಬದಲ್ಲಿ ಯಾರಾದ್ರೂ ತೆಗೆದುಕೊಳ್ಳೋದಾಗಿದ್ರೆ ಈ ರೀತಿ ಮಾರಾಟ ಮಾಡೋದಕ್ಕೆ ಬಿಡ್ತಾ ಇದ್ರು ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಯಾಕಂತಂದ್ರೆ ವಿದ್ಯಾರ್ಥಿಗಳಿರ್ಬೋದು, ಅಂದ್ರೆ ಕಾಲೇಜು ವಿದ್ಯಾರ್ಥಿಗಳನ್ನ ತುಂಬಾ ಮುಖ್ಯವಾಗಿ ಟಾರ್ಗೆಟ್ ಮಾಡ್ಕೊಂಡು ನೇರವಾಗಿ ಅಂದ್ರೆ ಕಾಲೇಜ್ ರಸ್ತೆಯಲ್ಲೇ ಮಾರಾಟ ಮಾಡ್ತಕ್ಕಂಥದ್ದು, ಅದ್ರ ಜೊತೆಯಲ್ಲೇ ಯಾರೇ ಇರಲಿ ಅಂದ್ರೆ ಇಷ್ಟು ಈ ಸಮಯ ಅಂತ ಫಿಕ್ಸ್ ಆಗಿತ್ತು ಕಾಲೇಜ್ ವಿದ್ಯಾರ್ಥಿಗಳೇ, ಈ ಟೈಮ್ನಿಂದ ಈ ಟೈಮ್ಗೆ ಮಾರಾಟ ಮಾಡ್ಕೊಳ್ಳಿ ನೀವು ಅಂದ್ರೆ ಇವ್ರು ಪೊಲೀಸರು ಸಹ ಅಲ್ಲೇ ಇದ್ರು ಸಹ ಕಣ್ಣು ಮುಚ್ಕೊಂಡು ಕುತ್ಕೊಂತ ಇದ್ರು, ಏನೇ ಮಾಡ್ಕೊಳ್ಳಿ ಸಹ ನಮ್ಗೆ ಇದಕ್ಕೆ ಸಂಬಂಧನೇ ಇಲ್ಲ, ಅವ್ರೇನು ಡ್ರಗ್ಸ್ ಅನ್ನು ಮಾರಾಟ ಮಾಡ್ತಾ ಇದ್ರೆ ಮಾಡ್ಕೊಳ್ಳಿ, ನಮ್ಗೆ ಇಷ್ಟಿಷ್ಟು ಮಾಮೂಲಿ ಬರ್ತದೆ ಅಂತೇಳಿ. ಅಂದ್ರೆ ಇವ್ರಿಗೇನೋ ಸ್ವಲ್ಪ ಮಾನ ಮರ್ಯಾದೆ ಅನ್ನೋದಿಲ್ವಾ ಅಂತಕ್ಕಂಥದ್ದು. ಯಾಕಂತಂದ್ರೆ ತಮ್ಮ ಕುಟುಂಬದವ್ರು ಈ ರೀತಿ ಡ್ರಗ್ಸ್ ತಗೊಂತ ಇದ್ದಾರೆ ಅಂತಂದಾಗ ಏನ್ ಮಾಡ್ತಿದ್ರು ಇವರು?
ಇವರು ಕುಟುಂಬವನ್ನು ಬಿಟ್ಟು ಅದೇ ರೀತಿ ವ್ಯ- ಏನೋ ಬೇರೆ ವಿದ್ಯಾರ್ಥಿಗಳೇನಾದ್ರು ಹಾಳಾಗೋಗ್ಲಿ, ಎಲ್ಲೋ ಒಂದ್ ಕಡೆ ಇವರೇ ಹೋರಾಟ ಮಾಡ್ತಾರೆ, ಡ್ರಗ್ಸ್ ಮುಕ್ತ ಕರ್ನಾಟಕ ಮಾಡ್ಬೇಕು, ಡ್ರಗ್ಸ್ ಮುಕ್ತ ಬೆಂಗಳೂರು ಮಾಡ್ಬೇಕಂತ. ಆದ್ರೆ ಇವರೇ ಒಂದು ಕುಮ್ಮಕ್ಕು ಕೊಟ್ಕೊಂಡಿದ್ರೆ ಹೇಗೆ ಇವೆಲ್ಲ ಮ- ಅಂದ್ರೆ ಡ್ರಗ್ಸ್ ಅನ್ನ ಹೇಗೆ ಕಂಟ್ರೋಲ್ ಮಾಡೋಕ್ಕಾಗುತ್ತೆ ಅಂತ. ಒಟ್ಟಾರೆಯಾಗಿ ಆ ನಿನ್ನೆ ಅಂದ್ರೆ ಆ, ಈ ಒಂದು ಪ್ರಕರಣದಲ್ಲಿ ಒಟ್ಟು ಹನ್ನೊಂದು ಜನ ಆರೋಪಿಗಳಾಗಿದ್ದು, ಒಟ್ಟು ಅಂದ್ರೆ ಏಳು ಜನ ಪೊಲೀಸರು ಮತ್ತೆ ನಾಲ್ಕು ಜನ ಡ್ರಗ್ಸ್ ಪೆಡ್ಲರ್ಗಳನ್ನ ಈಗಾಗಲೇ ಬಂಧಿಸಿ ಅವರನ್ನ ಜೈಲಿಗೆ ಕಳಿಸಿರ್ತಕ್ಕಂಥದ್ದು. ಇದೇ ರೀತಿಯಾದಂತಹ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ sthree news Kannada.